ಸರ್, ಈಗ ಇ ಡಿ ಅವರು ನಾಗೇಂದ್ರ ಅವರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್. ಅದ್ರಲ್ಲಿ ಕಂಪ್ಲೀಟ್ ಆಗಿ ನಾಗೇಂದ್ರ ಅವರೇ ಇದರ ಸೂತ್ರಧಾರಿ ಅಂತಲೂ ಸಹ ಮೆನ್ಷನ್ ಮಾಡಿದ್ದಾರೆ.
ಹಾಗಾಗಿ ಅದ್ರ ಬಗ್ಗೆ ಏನು ಅನುಮಾನನೇ ಇರಲಿಲ್ಲ. ಚಂದ್ರಶೇಖರ್ ಅವರು ಭಾಳ ಸ್ಪಷ್ಟವಾಗಿ ಅವರೇನು ಆತ್ಮಹತ್ಯೆಯನ್ನು ಮಾಡಿಕೊಂಡಂಥ ಪತ್ರದಲ್ಲೇ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಎಲ್ಲವೂ ಸಚಿವರಾದಂಥ ಅಂದಿನ ಸಚಿವರಾಗಿದ್ದಂಥ ನಾಗೇಂದ್ರ ಅವರ ಮಾರ್ಗದರ್ಶನ, ಅವರ ನಿರ್ಣಯ ಪ್ರಕಾರವಾಗಿ ಎಲ್ಲ ರೀತಿಯಾದಂಥ ಹಣ ವರ್ಗೀಕರಣ, ಹಣವನ್ನು ಟ್ರಾನ್ಸ್ಫರ್ ಮಾಡಿರುವಂಥದ್ದು ಮತ್ತು ಬೇರೆ ಬೇರೆ ಅಕೌಂಟ್ಗಳಿಗೆ ವರ್ಗಾವಣೆ ಆಗಿರೋದು, ಎಲೆಕ್ಷನ್ಗೆ ಬಳಕೆ ಆಗಿರುವಂಥದ್ದು, ತೆಲಂಗಾಣಕ್ಕಾಗಲಿ ಬಳ್ಳಾರಿ ಆಗಲಿ ಈ ರೀತಿ ಲೋಕಸಭಾ ಚುನಾವಣೆಗೆ ಹಣ ಬಳಕೆ ಆಗಿರೋದು ಭಾಳ ಸ್ಪಷ್ಟವಾಗಿದ್ದು ಕಂಡಿರುವಂಥದ್ದು. ಹಾಗಾಗಿ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ವಿಫಲವಾಗಿದೆ. ಇನ್ನು ಎಫ್ ಐ ಆರ್ನಲ್ಲೂ ಅವರ ಹೆಸರುಗಳನ್ನು ಹಾಕೊಳ್ಳದ ಕಾರಣ ಇವತ್ತು ಭಾಳ ಸ್ಪಷ್ಟವಾಗಿ ಇ ಡಿ ಈ ಚಾರ್ಜ್ ಶೀಟ್ ಮಾಡಿರುವಂಥದ್ದು ಭಾಳ ಸ್ಪಷ್ಟತೆಯನ್ನು ಕಂಡಿರೋದು. ಅವರ ಜೊತೆಯಲ್ಲಿ ಇನ್ನು ಬೇರೆ ಬೇರೆಯವರು ಸಹಚರರು ಇದರಲ್ಲಿ ಭಾಗಿಗಳಾಗಿದ್ದಾರೆ. ಇನ್ನು ಮುಂದಿನ ಹೆಚ್ಚಿನ ತನಿಖೆ ಆದಾಗ ಇನ್ನು ಹೆಚ್ಚು ಬೆಳಕಿಗೆ ಬರುವಂಥದ್ದಾಗುತ್ತೆ. ಇನ್ನು ಮುಖ್ಯವಾಗಿ ಮೇನ್ ವ್ಯಕ್ತಿಗಳು ಇನ್ನೂ ಬೆಳಕಿಗೆ ಬರುವಂಥದ್ದಾಗುತ್ತೆ. ಮೇ ಇನ್ನು ಮೇನ್ ವ್ಯಕ್ತಿಗಳು ಇನ್ನೂ ತಲುಪಬೇಕಾಗುತ್ತೆ.
ಯಾರು ಸರ್ ಮೇನ್ ವ್ಯಕ್ತಿ?
ಗೊತ್ತಾಯ್ತು, ಇನ್ವೆಸ್ಟಿ ನಾನು ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗತ್ತಾ? ಬರಲಿ, ಇನ್ವೆಸ್ಟಿಗೇಷನ್ ಆಗಲಿ, ಗೊತ್ತಾಗುತ್ತೆ.
ಅಲ್ಲ ಸರ್, ಈಗ sir election ಬಳಕೆ ಎಲೆಕ್ಷನ್ಗೆ
ಸರ್, ರಾಮೇಶ್ವರ cafe sir, Rameshwara cafe.
N I A.
ಹಣ ಬಳಕೆ ಆಗಿದೆ ಅಂದಮೇಲೆ ಅವ್ರ ಕೇಂದ್ರದ ನಾಯಕರ ಅಣತಿ ಇಲ್ಲದೆ ಆಗಿರುತ್ತಾ ಅಂತ.
ನಾವೇ ಹೇಳ್ಬೇಕು.
ಖಂಡಿತ ಅವ್ರ ಪಕ್ಷ ಇವಾಗ ಒಟ್ಟು ಕಾಂಗ್ರೆಸ್ ಪಕ್ಷದ ಮೇಲೆ ಸಂಪೂರ್ಣವಾಗಿ ಆಪಾದನೆಯನ್ನು ಭಾಳ ಸ್ಪಷ್ಟವಾಗಿ ಅವರ ಒಂದು ಆಶೀರ್ವಾದದಲ್ಲಿ ಆಗಿದೆ ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಆಪಾದನೆ ಮಾಡ್ತಾ ಇದ್ದೀವಿ. ಅವತ್ತು ಮಾಡಿದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ, ಯಾವತ್ತೂ ಹೇಳ್ತಾ ಇದ್ದೀವಿ. ಹಾಗಾಗಿ ಎಲೆಕ್ಷನ್ ಬಳಕೆ ಆಗಿದೆ ಅಂದರೆ ಖಂಡಿತ ಎಲ್ಲ ಹ್ಯಾಂಡ್ ಇನ್ ಗ್ಲೋನೇ ಇರುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗಿರೋದು, hundred percent payment hundred percent payment ಆಗಿರುವಂಥದ್ದಿದೆ. Hundred percent ನೇರವಾಗಿ ಖಜಾನೆಯಲ್ಲಿ, ಇತಿಹಾಸದಲ್ಲಿ ಯಾವ ಸರ್ಕಾರದಲ್ಲೂ ಖಜಾನೆಯಿಂದನೇ ನೇರವಾಗಿ ಹಿಂಗೆ hundred percent ಅಕೌಂಟ್ಗಳಿಗೆ ಹೋಗಿರೋದು ಇಡೀ ದೇಶದಲ್ಲಿ ಇತಿಹಾಸ ಏನಾದ್ರು ನಿರ್ಮಾಣ ಆಗಿದ್ರೆ ಇದು ಈ ಕೇಸಲ್ಲೇ ಇತಿಹಾಸ ನಿರ್ಮಾಣ ಆಗಿರುವಂಥದ್ದು ಇದೆ.
Beauty
ಸರ್, ಈ ಪ್ರಕರಣದಲ್ಲಿ ಸಿ ಎಂ ಅವರು ಹೊಣೆ ಹೊರಬೇಕು ಅಂತ ಹೇಳ್ತೀರಾ ಸರ್?
Congress achievement.
ಖಂಡಿತ ಅದ್ರ ಬಗ್ಗೆ ನನ್ನ ಅನುಮಾನನೇ ಇಲ್ಲ. ಯಾಕೆಂದರೆ ಆರ್ಥಿಕ ಇಲಾಖೆಯಿಂದನೇ ನೇರವಾಗಿ ಹಣ ವರ್ಗಾವಣೆ ಆಗಿರುವಂಥದ್ದಿದೆ, ಹುಜೂರ್ ಖಜಾನೆಯಿಂದನೇ ನೇರವಾಗಿ ವರ್ಗಾವಣೆ ಆಗಿದೆ. ಹಾಗಾಗಿ ಹಣಕಾಸಿನ ಇಲಾಖೆಯ ಸಹಕಾರ ಇಲ್ಲದೆ ಇದು ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಈಗಾಗಲೇ ಹೇಳಿರುವಂಥದ್ದಿದೆ. ಹಾಗಾಗಿ ಇದರಲ್ಲಿ ಏನು ಅನುಮಾನ ಇಲ್ಲ. ಇವತ್ತು ಬಂದಿರೋ ಬೆಳಕಿಗೆ ಬಂದಿರುವಂಥದ್ದು, ಇವತ್ತೇನು ಚಾರ್ಜ್ ಶೀಟ್ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿ ಇನ್ನು ಬೆಳಕು ಚೆಲ್ಲಂಥದ್ದಾಗಿದೆ. ಸೊ ಮೊದಲು ಆಪಾದನೆ ಆಗ್ತಿತ್ತು, ಈಗ ಭಾಳ ಸ್ಪಷ್ಟವಾಗಿ ಸಾಕ್ಷಿ ಸಮೇತ ವಿತ್ ಎನ್ಕ್ವೈರಿ ವಿತ್ ಇನ್ವೆಸ್ಟಿಗೇಷನ್ ಎಲ್ಲವೂ ಸತ್ಯವೂ ಹೊರಗೆ ಬಂದಿರುವಂಥದ್ದು. ಇನ್ನು ಕಾಲಕ್ರಮೇಣ ಇನ್ನೂ ಹೆಚ್ಚಿನ ತನಿಖೆಯಾಗಿ ಇನ್ನೂ ಬೇರೆ ಬೇರೆ ವ್ಯಕ್ತಿಗಳು ಇದಕ್ಕೆ ಕೈ ಜೋಡಿಸಿರುವಂಥವ್ರನ್ನ ಬೆಳಕಿಗೆ ಬರುವಂಥದ್ದಾಗುತ್ತೆ.
Sir, ಈಗ.